ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳೆಯ ಕಲಾವಿದ ವಿಜಯ್ ಆರ್ ಬೋಳಶೆಟ್ಟಿ. ಆತ್ಮೀಯ ಸ್ನೇಹಿತರೆ, ಎಂದಿನಂತೆ ಇವತ್ತೊಂದು ವಿಶೇಷತೆ ಒಂದಿಗೆ ಅಂದ್ರೆ ವಿಶೇಷವಾದ ಪ್ರಾಡಕ್ಟ್ ನಾನು ನಿಮ್ಮ ಮುಂದೆ ಹೇಳಕ್ಕ ತೋರ್ಸೋದಕ್ಕೆ ಬಂದಿದ್ದೀನಿ. ಅದು ಯಾವ ಪ್ರಾಡಕ್ಟ್ ಅಂತೀರಾ? ನೀವು ಕೂಡ ಯೂಟ್ಯೂಬ್ ಅಲ್ಲಿ ಲಕ್ಷ ಲಕ್ಷ ಗಟ್ಟಲೆ ವ್ಯೂವರ್ಸ್ ನ ತಗೊಂಡು ಹೊಸ ಪ್ರಾಡಕ್ಟ್ ನ ಲಾಂಚ್ ಮಾಡೋದ್ರ ಮೂಲಕ ಮತ್ತು ನೀವು ಮಾಡೋ ಕೆಲಸ ಅತ್ಯಂತ ಲೈಟಿಂಗ್ಸ್ ಮೂಲಕ ಬರ್ಬೇಕಾದ್ರೆ ಇವತ್ತೊಂದು ಹೊಸ ಪ್ರಾಡಕ್ಟ್ ನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಅದು ಯಾವುದು ಬೇರೆ ಯಾವುದೇ ಅಲ್ವಾ, ನಾನು ನಿಮ್ಗೆ ತೋರಿಸ್ತೀನಿ ಬನ್ನಿ. ಹಾಗಾದ್ರೆ ಏನಕ್ಕೆ ತಡ? ಸೊ ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ ರಿಂಗ್ ಲೈಟ್ ರಿಂಗ್ ಲೈಟ್ ಅಂತ. ಸೊ ರಿಂಗ್ ಲೈಟ್ ನಾನು ಮೀಶೋದಿಂದ ತಗೊಂಡಿದ್ದೀನಿ. ಸೊ ಇದರ ಫ್ಯೂಚರ್ಸ್ ಏನು, ಇದು ಏನು ಎಷ್ಟೆಲ್ಲ ಬಿತ್ತು, ಇದು ಹೇಗೆಲ್ಲ ಕೆಲಸ ಮಾಡುತ್ತೆ, ಇದರಿಂದ ಉಪಯೋಗ ಏನು ಅನ್ನೋದನ್ನ ಎಲ್ಲ ವಿಷಯಗಳನ್ನ ನಿಮ್ಮ ಮುಂದೆ ಇವತ್ತು ಈ ವಿಡಿಯೋದಲ್ಲಿ ಹಂಚ್ಕೋತಾ ಇದ್ದೀನಿ. ಹಾಗಾದ್ರೆ ಇನ್ನೇನಕ್ಕೆ ತಡ ತಡ ಮಾಡೋದು ಬೇಡ. ಯಾರ್ಯಾರೆಲ್ಲ ಯೂಟ್ಯೂಬ್ ಅಲ್ಲಿ ಬಿಗಿನರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತೀರಾ, ಹೊಸದಾಗಿ ಏನೇನೋ ಕನಸುಗಳನ್ನ ಕಟ್ಕೊಂಡು ಒಂದು ಹೊಸದನ್ನ ಏನೋ ಅಚೀವ್ ಮಾಡ್ಬೇಕು ಅಂತ ಓಡಾಡ್ತಾ ಇರ್ತೀರಾ, ಅವ್ರಿಗೆ ಸಣ್ಣದಾಗಿ ಪ್ರಾರಂಭದಲ್ಲಿ ಲೋ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ತೀವಿ. ಅದ್ರ ಮೂಲಕ ನಾನು ಕೂಡ ಒಬ್ಬ ಬಿಗಿನರ್ಸ್ ಆಗಿ ವಿಚಾರ ಮಾಡ್ತಾ ಒಂದು ಮೀಶೋದಲ್ಲಿ ರಿಂಗ್ ಲೈಟ್ ನಾನು ಇವತ್ತು ಬೈ ಮಾಡಿದ್ದೀನಿ. ಸೊ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ಈಗ ನನ್ನ ಕೈಯಲ್ಲಿದೆ ರಿಂಗ್ ಲೈಟ್. ಓಪನ್ ಮಾಡ್ತಾ ಇದ್ದೀನಿ ಇದು ಪ್ರಾಡಕ್ಟ್ ಏನೇನಿದೆ ಅಂತ. ಸೊ ನಮಗೆ ಓಪನ್ ಮಾಡಿದಾಗ ನೀಟಾಗಿ ಕಾಣೋದು ರಿಂಗ್ ವೆಲ್ ನೋಡಿ ಕಾಣಿಸ್ತಾ ಇದೆ ನಿಮ್ಗೆ ರಿಂಗ್ ವೆಲ್ ಲೈಟ್ ಅಂತ. ಸೊ ಈ ಲೈಟ್ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲಿ ಇದರೊಳಗಡೆ ಎಲ್ಲ ಕಾಣಿಸ್ತಾ ಇದೆ. ಸೊ ರಿಂಗ್ ಲೈಟ್ ಕಾಣಿಸ್ತಾ ಇದೆ. So make face and eye in beauty ಅಂತ ಹೇಳ್ತಾ ಇದೆ. ತುಂಬಾ ಫ್ಯೂಚರ್ಸ್ ಎಲ್ಲ ಇದೆ, ಮಲ್ಟಿಪಲ್ ಕಲರ್ಸ್, ಟೆಂಪ್ಲೇಟ್ಸ್, ತುಂಬಾ ಫ್ಯೂಚರ್ಸ್ ಎಲ್ಲ ಇದೆ. ಇದು ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೆ ನಾನಿವಾಗ ಓಪನ್ ಮಾಡ್ತಾ ತೋರಿಸ್ತಾ ಇದ್ದೀನಿ ನಿಮ್ಗೆ. ಸೊ ಇದೀಗ ಓಪನ್ ಮಾಡ್ತಾ ಇದ್ದೀನಿ ರಿಂಗ್ ಲೈಟ್. ಸೊ ನೋಡಿ ಇದರಲ್ಲಿ ಓ ಚೆನ್ನಾಗಿದೆ. ನೋಡೋಣ ಓಪನ್ ಮಾಡಿ ಇದ್ರೊಳಗೆ ಕೆಲವು ಮಟೀರಿಯಲ್ಸ್ ಎಲ್ಲ ಇದೆ, ನೋಡೋಣ ಇದೆಯಲ್ಲ ಏನೇನಿದೆ ಅಂತ. ಸೊ ವೈಯರ್ ಇದೆ, ಅದ್ರ ಜೊತೆಗೆ ಸೊ ತುಂಬಾ ಎಕ್ವಿಪ್ಮೆಂಟ್ಸ್ ಎಲ್ಲ ಬಂದಿದೆ. ಸೊ ಜೊತೆ ಜೊತೆಗೆ ಸೊ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಮೊದಲ ಸೆಟ್ಟಿಂಗ್ಸ್ ಮಾಡೋದಕ್ಕೆ ಕೆಲವೊಂದು ಟೂಲ್ಸ್ ಬಂದಿದೆ, ಮತ್ತೆ ಮೊಬೈಲ್ ಹ್ಯಾಂಡ್ ಬಂದಿದೆ. ಸೊ ನಮಗೆ ನೋಡಿದಾಗ ಟ್ಯಾನ್ ಟಡ ನೋಡಿ. ಸೊ ಇದು ರಿಂಗ್ ಲೈಟ್ ಅಂತ. ಸೊ ಇಲ್ಲಿ ನಿಮ್ಗೆ ಈಸಿಯಾಗಿ ನಿಮ್ಮ ನಿಮ್ಮ ಕೆಲಸಗಳ, ನಿಮ್ದು ಯಾವುದೇ ಕೌಶಲ್ಯ ಇರ್ಬೋದು, ಯಾವುದೇ ವೃತ್ತಿಯಲ್ಲಿ ಇರ್ಬೋದು, ಯೂಟ್ಯೂಬ್ ಅಲ್ಲಿ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ನಿಮ್ಮ ಪ್ರತಿಭೆಯನ್ನ ತೋರಿಸೋದಕ್ಕೆ, ಆ ಪ್ರತಿಭೆಯನ್ನು ತೋರಿಸೋದಕ್ಕೆ ಒಳ್ಳೆ ಲೈಟಿಂಗ್ಸ್ ಎಲ್ಲ ಬೇಕಾಗುತ್ತೆ. ಸೊ ಲೈಟಿಂಗ್ಸ್ ಇಲ್ದೇನೆ, ವಾಯ್ಸ್ ಕ್ಲಿಯರ್ ಇಲ್ದೇನೆ, ಲಾಸ್ಟ್ ಟೈಮ್ ನಾನು ಒಂದು ವಿಡಿಯೋ ಮಾಡಿದ್ದೆ ಮೈಕ್ ಬಗ್ಗೆ. ಸೊ ಈಗ ಅದೇ ರೀತಿ ಒಂದರಲ್ಲ ನಾನು ಪರ್ಚೇಸ್ ಇದು ನನಗೋಸ್ಕರ ನಾನು ಮಾಡಿರೋದು, ನಿಮಗೆ ಸುಮ್ಮನೆ ನಾನು ಮಾಡಿರೋದನ್ನ ನಿಮಗೂ ಯಾಕೋ ಒಬ್ಬ ಬಿಗಿನರ್ಸ್ಗೆ ಒಳ್ಳೆ ರೀತಿ ಹೆಲ್ಪ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಯಾರಾದ್ರೂ ತಗೋಬೇಕಂದ್ರೆ ಇದ್ರ ರೇಟ್ ಏನು ವಿಷಯಗಳನ್ನ ಎಲ್ಲ ಹೇಳ್ತೀನಿ. ಬಟ್ ಇದನ್ನ ಬೈ ಮಾಡಿರೋದು ಮೇಶೋದಲ್ಲಿ. ಸೊ ಈಗ ನೋಡೋಣ ಅದ್ರ ಜೊತೆಗೆ ಮತ್ತೇನ್ ಬಂದಿದೆ ಅಂತ. ಇಲ್ಲೊಂದು ಕಾಣಿಸ್ತಾ ಇದೆ, ಅದು Stand. ಇದು ಬಂದ್ಬಿಟ್ಟು Stand. ಸೊ ಬಾಯ್ ಪುಟ್ಟ, ಇಲ್ಲಿ ಇವ್ನು ಹಿಡ್ಕೋ, ಇದು ಕ್ಯಾರಿ ಬ್ಯಾಗ್ ಹಿಡ್ಕೋ, ನಾನೆಲ್ಲ ಸೆಟಪ್ ಮಾಡಿ ತೋರಿಸ್ತೀನಿ. ಸೊ ಈಗ ಕಾಣಿಸ್ತಾ ಇದೆ ನಿಮಗೆ ಅದು Stand. ಸೊ ಒಳ್ಳೆ ಪ್ಯಾಕ್ ಆಗಿ ಚೆನ್ನಾಗಿ ಕಳ್ಸಿದ್ದಾರೆ. ಸೊ ನೋಡೋಣ ಇದು ಏನ್ ಕೆಲಸ ಮಾಡುತ್ತೆ. ಒಳ್ಳೆ ಸ್ಟೀಲ್ ಬಾಡಿ ಅನ್ನೋ ತರ ಕಾಣಿಸ್ತಾ ಇದೆ. ಸೊ ಒಳ್ಳೆ ಸೆಟ್ಟಿಂಗ್ಸ್ ಎಲ್ಲ ಇಟ್ಟಿದ್ದಾರೆ ಇದಕ್ಕೆ ಕೀಗಳನ್ನ. ಸೊ ಒಂದೊಂದಾಗಿ ಒಂದೊಂದಾಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಯಾರ್ಯಾರೆಲ್ಲ ಬೇಸಿಕಲ್ ನೋಡ್ತಾ ಇದ್ರೆ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಇದು ಇದ್ರ ಕೀನ. ಇದು ಜಸ್ಟ್ ನಾವ್ ಹಿಂಗ್ ಸೆಟಪ್ ಮಾಡ್ಕೊಂಡ್ರೆ, ಲೂಸ್ ಮಾಡ್ಕೊಂಡ್ರೆ ನಮಗೆ ಇದು ಕೆಳಗಡೆ ಹೋಗುತ್ತೆ. ಸೊ ಓಕೆ, ಈಗ ಇದ್ರ ಲೈಟಿಂಗ್ ಆಗಿ ತೋರಿಸ್ತೀನಿ. ಈಗ ವಿತೌಟ್ ಲೈಟಿಂಗ್ಸ್ ನಾನೀಗ ಮಾಡ್ತಾ ಇದ್ದೀನಿ ನಿಮಗೆ. ಸೊ ಇಲ್ಲಿ ಕಾಣಿಸ್ತಾ ಇರ್ಬೋದು, ಹೀಗೆ ಓಪನ್ ಮಾಡಿದ್ರೆ ಸೊ Stand ಆಯ್ತು. ಇಲ್ಲಿ ಲಾಕ್ ಇದೆ, ಇದು ಟೈಟ್ ಮಾಡ್ಬೇಕು. ಓಕೆ, ಸೊ ಟೈಟ್ ಮಾಡಿದಾಗ ನಮಗೆ ಬೀಳೋದಿಲ್ಲ, ಆಯ್ತಾ? ಸೊ ಈಗ ಆ ನೆಕ್ಸ್ಟ್ ನಿಮಗೆ ನೆಕ್ಸ್ಟ್ ಸ್ಟೆಪ್ ಏನಂದ್ರೆ ಇಲ್ಲಿ ಇನ್ನೊಂದು ಸ್ಟೆಪ್ ಇದೆ. ಸೊ ನಿಮಗೆ ಕಾಣಿಸ್ತದೆ ಎಷ್ಟು ಬೇಕೋ ಹೈಟಿಗೆ ನಾವು ಹೈಟಿಗೆ ಸೆಟ್ ಮಾಡ್ಕೋಬಹುದು. ಇದು ಇಷ್ಟ ಟೈಟ್ ಆಗಿ ಕುತ್ಕೋಬೇಕಂದ್ರೆ ಇಲ್ಲಿ ಕೀ ಇದೆ. ಸೊ ಇದನ್ನ ಸ್ವಲ್ಪ ಟೈಟ್ ಮಾಡ್ಕೋಬೇಕು, ಆಯ್ತಾ? ಸೊ ನೆಕ್ಸ್ಟ್ ಮತ್ತೆ ಇನ್ನೊಂದಿದೆ ಇಲ್ಲಿ ರೊಟೇಷನ್. ನಮಗೆ ಮೊಬೈಲ್ Stand ನಾವು ಏನೀಗ ರಿಂಗ್ ಲೈಟ್ ನ ಫಿಟ್ ಮಾಡ್ತೀವಲ್ವಾ, ಸೊ ಅದ್ರದ್ದು Stand ಇದು. ಸೊ ಈಗ ಇಲ್ಲಿ ಮೇಲ್ಗಡೆ ಕ್ಯಾಪ್ ಕೊಟ್ಟಿದ್ದಾರೆ. ಸೊ ಈ ಟ್ಯಾಪ್ ನ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಈಗ ರಿಮೂವ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಯಾರ್ಯಾರೆಲ್ಲ ಹೊಸ ನೋಡ್ತಾ ಇದ್ದೀನಿ ಈ ಹೇಗೆಲ್ಲ ಯೂಸ್ ಮಾಡ್ಬೇಕು ಅಂತ. ಸೊ ಅದ್ರ ಜೊತೆಗೆ ಇಲ್ಲಿ ಕಾಣಿಸ್ತಾ ಇದೆಲ್ಲ ನೋಡಿ, ಈ ತರ ಬಿಡಿ ಬಿಡಿಯಾಗಿ ಬಂದಿರುತ್ತೆ ನಿಮಗೆ. ಸೊ ನೆಕ್ಸ್ಟ್ ಸೊ ಅದನ್ನ ನಾನೀಗ ಇಲ್ಲಿಗೆ ಫಿಟ್ ಮಾಡ್ತಾ ಇದ್ದೀನಿ. ವೇಟ್, ಈಗ ಇಲ್ಲಿ ಕಾಣಿಸ್ತಾ ಇರುವಂತ ಬಟನ್ಸ್ ಗಳನ್ನ ನಾನು ಇಲ್ಲಿಗೆ ಫಿಟ್ ಮಾಡ್ತೀನಿ. Okay, so next step, wait, thank you. ಈಗ ಇಲ್ಲಿ ಕಾಣಿಸ್ತಾ ಇರುವಂತ ಈ ಒಂದು ಕೀನ ಸೊ ನಾವು ಜಸ್ಟ್ ಇಲ್ಲಿಗೆ ಸ್ಕ್ರೂ ಇದೆ, ಜಸ್ಟ್ ಟೈಟ್ ಮಾಡ್ತಾ ಇದ್ದೀನಿ ನೋಡಿ. ಸೊ ಇದು ಯಾಕೆ ನಿಮ್ಗೆ ಮುಂದೆ ಬರೋದಕ್ಕೆ ಇಷ್ಟ ಅಂತಂದ್ರೆ, ಈ ತರದ್ದೆಲ್ಲ ಹೇಳೋದಕ್ಕೆ ಯಾರು ಬಿಗಿನರ್ಸ್ ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವ ಪ್ರಾಡಕ್ಟ್ ನ ತಗೊಂಡ್ರೆ ಚೆನ್ನಾಗಿರುತ್ತೆ ಅನ್ನುವಂತ ವಿಚಾರದಲ್ಲಿ ಲೋ ಬಜೆಟ್ ಅಲ್ಲಿ, ತುಂಬಾ ಹೈ ಬಜೆಟ್ ಎಲ್ಲ ಮಾಡಕ್ ಹೋಗ್ಬೇಡಿ, ಆಯ್ತಾ? ಸೊ ನೆಕ್ಸ್ಟ್ ಇದಕ್ಕೆ ನಾನು ಫಿಟ್ ಮಾಡ್ತಾ ಇದ್ದೀನಿ ನೋಡಿ ನೀಟಾಗಿ. ಸೊ ಇಲ್ಲಿ ಥ್ರೆಡ್ ಕಾಣಿಸ್ತಾ ಇದೆ. ಸೊ ಓಕೆ, ಈ ಥ್ರೆಡ್ಗೆ ಓಕೆ, don't worry. So ಈ ಥ್ರೆಡ್ ನ ಜಸ್ಟ್ ನಾನು ಹ್ಯಾಂಗ್ ಮಾಡಿ ಟೈಟ್ ಮಾಡ್ತಾ ಇದ್ದೀನಿ ನೋಡಿ.
ಇದು ಫಿಟ್ ಮಾಡುವಂತ ರೀತಿ, ಇದನ್ನೆಲ್ಲ ಹೇಗೆಲ್ಲ ಯೂಸ್ ಮಾಡ್ಬೇಕು ಅನ್ನೋರು ಕನ್ಫ್ಯೂಷನ್ಸ್ ಅಲ್ಲಿ ಇದ್ರೆ, ಸೊ ಈಗ ಇಲ್ಲಿ ಹೊರಗಡೆ ಇದ್ದೀನಿ ನಾನು ಇವಾಗ ಔಟ್ಡೋರ್ ಅಲ್ಲಿ. So lightings lights power supply ಇರಲ್ಲ. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಕೇಬಲ್ ಕಾಣಿಸ್ತಾ ಇದೆ. ಈ ಕೇಬಲ್ ಏನಿದೆ ಅಲ್ವಾ, ಸೊ ಲೆಂತ್ ಇರುತ್ತೆ. ಇದು ನಿಮ್ಗೆ ಚಾರ್ಜರ್ ಕೇಬಲ್ ಆಯ್ತಾ. ಚಾರ್ಜರ್ ಕೇಬಲ್ ನ ಚಾರ್ಜರ್ ಹೇಗೆ ನೀವು ಚಾರ್ಜ್ ಮಾಡೋಕೆ ಹಿಂದೆ ಕೇಬಲ್ ಇರ್ತೋ ಪಾಯಿಂಟ್ ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ನೆಕ್ಸ್ಟ್ ಹೇಳ್ತೀನಿ ನಾನು ನಿಮ್ಮ ಮನೇಲಿ ಹೋಗಿ. ಸೊ ಈ ಚಾರ್ಜರ್ ಪಾಯಿಂಟ್ ನಾನು ಜಸ್ಟ್ ಕೇಬಲ್ಗೆ ನಾವು ಟಚ್ ಅಟ್ಯಾಚ್ ಮಾಡಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ನಿಮ್ಗೆ ಕೀ ಕಾಣಿಸ್ತಾ ಇದೆ. ಸೊ ಇದಕ್ಕೆ ಇದಕ್ಕೆ ವೇಟ್, ಇಲ್ಲಿ ಈ ಹೋಲ್ ಕಾಣ್ತಾ ಇದೆ ಅಲ್ವಾ, ಹೋಲ್ಡರ್. ಜಸ್ಟ್ ಈ ಹೋಲ್ಡರ್ಗಿಂತ ಮುಂಚೆ ಬಿಫೋರ್ ನಾವ್ ಇದನ್ನ ಹಾಕ್ ಇಲ್ಲಿ ಹಾಕ್ಬೇಕು ಹೀಗೆ. ನೆಕ್ಸ್ಟ್ ಇದನ್ನ ಸ್ವಲ್ಪ ಈ ರೀತಿ ಟೈಟ್ ಆಗಿ ಹಾಕಿದ್ರೆ ನೆಕ್ಸ್ಟ್ ಇಲ್ಲಿ ಥ್ರೆಡ್ಸ್ ಇದೆ. ಈ ಥ್ರೆಡ್ಸ್ ನ ಕರೆಕ್ಟ್ ಆಗಿ ನೋಡ್ಕೋಬೇಕು. ಥ್ರೆಡ್ಸ್ ಹಾಕಿಲ್ಲ ಅಂದ್ರೆ ಡ್ಯಾಮೇಜ್ ಆಗ್ಬಿಡುತ್ತೆ. ಸೊ ನೀವು ಸ್ವಲ್ಪ ಜಾಣ್ಮೆಯಿಂದ ಕರೆಕ್ಟ್ ಆಗಿ ಫಿಟ್ ಮಾಡ್ಕೋಬೇಕು ಅದನ್ನ ಯಾವ ರೀತಿ ಬೇಕೋ ಆ ರೀತಿ. ಸ್ವಲ್ಪ ನೋಡಿ, ಸಮಾಧಾನದಿಂದ ಪೇಷನ್ಸ್ ಇಂದ ನೀವು ಕೂಡ ಟೈಟ್ ಮಾಡ್ತಾ ಬರಬೇಕು. ಸೊ ಸ್ನೇಹಿತರೆ, ಇದು ಯಾಕೆ ನಿಮಗೆ ಒಂದು ತೋರಿಸುವಂತ ಪ್ರಯತ್ನ ಅಂದ್ರೆ, ನಾ ಹೇಳಿದೆ ಆಗಾಗ್ಲೇ, ಯಾರೋ ಲಕ್ಷಾನುಗಟ್ಲೆ ನಾವು ಇನ್ವೆಸ್ಟ್ ಮಾಡಿ ಒಳ್ಳೆ ಯೂಟ್ಯೂಬರ್ ಆಗ್ಬೇಕು ಅನ್ನುವಂಥ ಪ್ರಯತ್ನ ಬೇಡ. ಸಾಧಾರಣವಾಗಿ ಒಂದು ಲೋ ಬಜೆಟ್ ಅಲ್ಲಿ ನಮ್ಮ ಒಂದು ಸ್ಕಿಲ್ ಏನಿರುತ್ತೆ ಅದ್ರ ತಕ್ಕ ಹಾಗೆ. ಸೊ ಒಂದಿಲ್ಲಿ ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ ಮಾಡಿದೆ ನಾನು ನಿಮಗೆ ಸ್ನೇಹಿತರೆ. ಬಟ್ ನಾನು ಫಸ್ಟ್ ಇದನ್ನ ಟೈಟ್ ಮಾಡಬಾರ್ದಾಗಿತ್ತು. ಸೊ ಇದಕ್ಕಿಂತ ಮುಂಚೆ, ಯಾಕಂದ್ರೆ ಈಗ ರೊಟೇಷನ್ ಆಗಲ್ಲ, Stand ಆಗ್ಬಿಡುತ್ತೆ. ಇದನ್ನು ಇದು ಕರೆಕ್ಟ್ ಇದೆ, ನೆಕ್ಸ್ಟ್ ಸೆಕೆಂಡ್ ಸ್ಟೆಪ್ ಆಗಿರುತ್ತೆ. ಸೊ ಈಗ ನಿಮಗೆ ಇಲ್ಲಿ ಹೋಲ್ಡರ್ ಕಾಣಿಸ್ತಾ ಇದೆ ಅಲ್ವಾ, ಈ ಹೋಲ್ಡರ್ ಹೇಗೆ ಎಲ್ಲಿ ಫಿಟ್ ಮಾಡ್ಬೇಕು ಅನ್ನೋದನ್ನ. ಸೊ ಇದು Stand ಆಗಿದ್ರೆ ಮುಗೀತು. ನಮ್ಗೆ ರೊಟೇಷನ್ ಆಗ್ಬೇಕು, ಇದು ಈಗ ಹೀಗೆ ರೊಟೇಷನ್ ಆಗ್ಬೇಕು ಅಂದ್ರೆ ಈ ಗ್ರಿಪ್ಪರ್ ಇದೆ ಅಲ್ವಾ, ಈ ಗ್ರಿಪ್ಪರ್ನ ಈ ರೀತಿ ಹೋಲ್ಡರ್ನ ಕರೆಕ್ಟ್ ಆಗಿ ಇಟ್ಕೊಂಡು ಟೈಟ್ ಮಾಡ್ಬೇಕು ಹೀಗೆ. ಸೊ ಇವಾಗ ಟೈಟ್ ಆಯ್ತು, ಆಯ್ತಾ, ಟೈಟ್ ಆಯ್ತು. ನೆಕ್ಸ್ಟ್ ಇನ್ನೂ ಇನ್ನೂ ಟೈಟ್ ಆಗ್ಬೇಕಂದ್ರೆ ಈಗ ಇದಲ್ವಾ ಕೀನ ಆಡ್ಬೇಕು. ನೆಕ್ಸ್ಟ್ ಇವಾಗ ನಾವು ಆಕ್ಚುಲಿ ನೆಕ್ಸ್ಟ್ ಸ್ಟೆಪ್, ಯಾಕಂದ್ರೆ ರೊಟೇಷನ್ ಆಗ್ಬೇಕು ಅಂದ್ರೆ ಇದನ್ನ ಕ್ಲಿಪ್ ಹಾಕ್ಬೋದು. ಇಲ್ಲ ನಮ್ಗೆ ಸ್ಟ್ಯಾಂಡಿಂಗ್ ಒಂದೇ ರೊಟೇಷನ್ ಇರಲಿ, ಒಂದೇ ಸೈಡ್ ವ್ಯೂ ಪಾಯಿಂಟ್ ಅಲ್ಲಿ ಇರಲಿ ಅಂದ್ರೆ ನೋ ಪ್ರಾಬ್ಲಮ್, ಹಾಕೋಬಹುದು ಕೂಡ. ಸೊ ಇಲ್ಲಿ ನನ್ನ ಜೊತೆಗೆ ನಾನು ಗ್ರೌಂಡ್ ಅಲ್ಲಿ ಇದ್ದೀನಿ. ತುಂಬಾ ವಿದ್ಯಾರ್ಥಿಗಳು ಮತ್ತೆ ಸ್ನೇಹಿತರು ಅನ್ನುವಂಥವ್ರು ಇಲ್ಲಿ ಕ್ರಿಕೆಟ್ ಕೂಡ ಆಡ್ತಾ ಇದ್ದಾರೆ. ಪುಟ್ಟ ಪುಟ್ಟ ಮಕ್ ಪುಟಾಣಿ ಮಕ್ಕಳು ಕೂಡ ನಂಗೆ ಬಂದಿದ್ದ ನನ್ನ ಜೊತೆ ಬಂದಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇವಾಗ ಒಂದು ನಮ್ಗೆ Stand ರೆಡಿ ಆಯ್ತು. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಇದು ಮೊಬೈಲ್ ಹೋಲ್ಡರ್. ಸೊ ನಮಗೆ ಮೊಬೈಲ್ ನ ಇಲ್ಲಿ ರೀತಿ ಸೊ ಟೈಟ್ ಮಾಡಿ ಹಿಂಗೆ ಓಪನ್ ಮಾಡಿ ಜಸ್ಟ್ ನಾವು ಹೀಗೆ ಹಾಕ್ಬಿಟ್ರೆ ನಿಮಗೆ ಹೋಲ್ಡರ್ ಅಂತ ಹೇಳಿ ಇಲ್ಲಿ ಮೊಬೈಲ್ ಕೂರಿಸ್ಬೋದು. ಸೊ ಈಗ ನನ್ನ ಹತ್ರ ಇರೋದು ಒಂದೇ ಮೊಬೈಲ್, ಅದು ರೆಕಾರ್ಡ್ ಆಗ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ತೋರ್ಸಕ್ ಆಗ್ತಾ ಇಲ್ಲ. ಜಸ್ಟ್ ಇಲ್ಲಿ ಹೋಲ್ಡ್ ಮಾಡಿ, ಜಸ್ಟ್ ನೋಡಿ ಹೀಗೆ ಓಪನ್ ಮಾಡಿ ನಿಮ್ಮ ಮೊಬೈಲ್ ನ ಇಟ್ಬಿಟ್ಟು, ಸೊ ಲೈಟ್ ಇಲ್ಲಿ ನಿಮಗೆ ಅಡ್ಜಸ್ಟ್ಮೆಂಟ್ ಕಾಣಿಸ್ತಾ ಇದೆ. ಸೊ ಇಲ್ಲಿ ಸ್ಟಾರ್ಟ್ ಅಂತ ಇದೆ, ಪವರ್ ಬಟನ್ ಆನ್ ಮಾಡಿ ಹೇಗೆ ನೀವು ಚಾರ್ಜರ್ ಇಟ್ಟು ಹೆಂಗ್ ಪವರ್ ಬಟನ್ ಆನ್ ಮಾಡ್ತೀರೋ ಅದೇ ರೀತಿ ಆನ್ ಮಾಡಿದ್ಮೇಲೆ ಇಲ್ಲಿ ಆನ್ ಆಫ್ ಅಂತ ಇದೆ. ಜಸ್ಟ್ ನಾವು ಆನ್ ಮಾಡಿದ್ರೆ ಸಾಕು, ಲೈಟ್ ಆನ್ ಆಗ್ಬಿಡುತ್ತೆ, ಆನ್ ಆಗ್ಬಿಡುತ್ತೆ. ಫುಲ್ ಲೈಟಿಂಗ್ಸ್ ಎಲ್ಲ ಬರುತ್ತೆ, ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿದ್ದೀನಿ ಕೂಡ ನಾನು ಆಲ್ರೆಡಿ. ಸೊ ಇವಾಗ ಮತ್ತೆ ಅದ್ರ ವಿಡಿಯೋ ತೋರಿಸ್ತಾ ಹೋಗ್ತೀನಿ. ಅದ ನಂತರ ಬ್ರೈಟ್ನೆಸ್ ಜಾಸ್ತಿ ಮತ್ತೆ ಕಡಿಮೆ, ಮೊಬೈಲ್ ಅಲ್ಲಿ ನಾವು ಬ್ರೈಟ್ನೆಸ್ ಹೇಗೆ ಜಾಸ್ತಿ ಮತ್ತೆ ಕಡಿಮೆ ಮಾಡ್ತೀವಲ್ವಾ, ಸೊ ಅದೇ ರೀತಿ ಇಲ್ಲಿ ಪ್ಲಸ್ ಮತ್ತೆ ಮೈನಸ್ ಅಂತ ಇದೆ. ಸೊ ಪ್ಲಸ್ ಅಂದ್ರೆ ಏನು, ನಿಮ್ಗೆ ಇನ್ಕ್ರೀಸ್ ಆಗುತ್ತೆ ಬ್ರೈಟ್ನೆಸ್, ಮೈನಸ್ ಅಂದ್ರೆ ಡಿಸ್ಕ್ರೀಸ್ ಆಗುತ್ತೆ ನಮಗೆ ಲೈಟಿಂಗ್ಸ್. ಇದಾಗಿತ್ತು ಸ್ನೇಹಿತರೆ. ನಾನು ಮತ್ತೆ ನೆಕ್ಸ್ಟ್ ಈಗ ನೆಕ್ಸ್ಟ್ ಒಂದು ವಿಡಿಯೋ ನಾನು ಮತ್ತೆ ಮಾಡ್ತೀನಿ. ಡಾರ್ಕ್ ರೂಮ್ ಅಲ್ಲಿ ನಿಮಗೆ ಲೈಟಿಂಗ್ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋನ ಇಲ್ಲಿವರೆಗೆ ನೋಡಿದಂತ ಎಲ್ಲ ನನ್ನ ವೀಕ್ಷಕರಿಗೂ ಬಂಧುಗಳಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ, ಈ ರಿಂಗ್ ಲೈಟು ಯಾವ ರೀತಿ ನಾನು ಸೆಟಪ್ ಮಾಡಿದೆ ಅಂತ. ಸೊ ಇವಾಗ ನಾನು ನಿಮಗೆ ರಿಯಲ್ ಆಗಿ ಲೈಟಿಂಗ್ಸ್ನ ರಿಂಗ್ ಲೈಟಿಂಗ್ಸ್ನ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈ ಕೇಬಲ್ನ ನಮ್ಮ ನಿಮ್ಮದು ಯಾವುದೇ ರೀತಿಯಾದ ಚಾರ್ಜರ್ಗೆ ಈ ರೀತಿ ಕೇಬಲ್ನ ನೀವು ಅಟ್ಯಾಚ್ ಮಾಡಿ, ಸೊ ನೆಕ್ಸ್ಟು ಇದನ್ನು ನೀವು ಒಂದು ಪವರ್ ಎಲ್ಲಿ ಪವರ್ ಬಟನ್ ಕಡೆ ಸ್ವಿಚ್ ಹಾಕಬೇಕು. ಸೊ ತದನಂತರ ನಿಮಗೆ ಎಲ್ಲ ಸೆಟಪ್ ಕಾಣಿಸುತ್ತೆ. Power button on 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 ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಈ ಒಂದು ಇದರಲ್ಲಿ ಕೀ ಕಾಣಿಸುತ್ತೆ. ಇಲ್ಲಿ ಆನ್ ಮತ್ತು ಆಫ್ ಅಂತಿದೆ. ಸೊ ನೀವು ಆನ್ ಅಂತಂದ ಇಲ್ಲಿ ಜಸ್ಟ್ ಒಂದು ಕ್ಲಿಕ್ ಮಾಡಿದರೆ ಸಾಕು. ನೋಡಿ, ಈಗ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ರಿಂಗ್ ಲೈಟ್ ಆನ್ ಆಯಿತು. ಸೊ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಅದೇ ರೀತಿ ಇಲ್ಲಿ ಇನ್ನೂ ಎರಡು ಲೈಟ್ ಕಾಣಿಸ್ತಾ ಇದೆ ನಿಮಗೆ. ಸೊ ಇಲ್ಲಿ ಎರಡು ಕೀ ಬಟನ್ಸ್ ಕಾಣಿಸ್ತಾ ಇದೆ, ಮತ್ತು ಪ್ಲಸ್ ಪ್ಲಸ್ ಮತ್ತು ಮೈನಸ್ ಅಂತ. ಸೊ ಇಲ್ಲಿ ಮೈನಸ್ ಮಾಡ್ತಾ ಹೋಗ್ತೀನಿ ನೋಡಿ, ನಿಮಗೆ ಲೈಟಿಂಗ್ಸ್ ಹೆಂಗೆ ಇದಾಗ್ತದೆ ಅಂದರೆ ಬ್ರೈಟ್ನೆಸ್ ಕಡಿಮೆ ಆಗ್ತಾ ಬರುತ್ತೆ. ಸೊ ಕಾಣಿಸ್ತಾ ಇದೆ ಅನ್ಕೋತೀನಿ ನಿಮಗೆ ಚಿತ್ರದಲ್ಲಿ. ಸೊ ಅದೇ ರೀತಿ ಈಗ ಪ್ಲಸ್ ನಾನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಸೊ ನಿಮ್ಗೆ ಯಾವ ರೀತಿ ಎಷ್ಟು ಬ್ರೈಟ್ನೆಸ್ ಬೇಕೋ, ಎಷ್ಟು ಲೈಟಿಂಗ್ಸ್ ಬೇಕೋ ಅದನ್ನು ಕೂಡ ನೀವು ಸೆಟಪ್ ಮಾಡ್ಬೋದು. ಸೊ ಇಲ್ಲಿ ಸೊ ಇದಿಷ್ಟೇ ಅಲ್ಲ, ನೀವು ಯಾವ ರೀತಿ ಬೇಕಾದರೂ ಇದನ್ನು ರೊಟೇಷನ್ ಕೂಡ ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ಕೀ ಇದೆ ನೋಡಿ, ಕಾಣಿಸ್ತಾ ಇದೆ. ಸೊ ಇದನ್ನು ನೀವು ಯಾವ ರೀತಿ ಅದೇ ನಿಮ್ಗೆ ಯಾವ ರೀತಿ ವರ್ಕ್ ಮಾಡೋಕ್ಕೆ ಬೇಕು, ಯಾಕಂದರೆ ನಾವು ಆರ್ಟಿಸ್ಟ್ ಇರೋದ್ರಿಂದ ನಮ್ಮ ಆರ್ಟ್ ವರ್ಕ್ ಮಾಡೋದಕ್ಕೆ ಸೊ ನೀಟಾಗಿ ಇದೊಂಥರ ಲೈಟಿಂಗ್ಸ್ ಬೇಕಾಗಿತ್ತು. ಸೊ ಇಲ್ಲಿ ಸೆಟ್ಟಿಂಗ್ಸ್ ಕಾಣಿಸ್ತಾ ಇದೆ. ನೀವು ಯಾವ ರೀತಿ ಆದರೂ ಕೂಡ ನೀವು ಎಷ್ಟು ಹೈಟ್ ಬೇಕಾದರೂ ತೊಗೋಬೋದು. ಸೊ ಇಲ್ಲಿ ಒನ್ ಮತ್ತು ಇಲ್ಲಿ ಟೂ, ಸೊ ಮತ್ತು ತ್ರೀ. ಸೊ ಇನ್ನೂ ಇದು ಹೈಟ್ ಆಗುತ್ತೆ, ನಾವು ಹೈಟ್ ಮಾಡ್ಕೋಬೋದು. ಇಲ್ಲಿ ಲಾಕ್ ಇದೆ ನೋಡಿ. ಸೊ ಲಾಕ್ನ ನಾನು ಈಗ ಟೈಟ್ ಮಾಡಿದ್ದೀನಿ. ಇನ್ನೂ ಕೂಡ ನಿಮ್ಗೆ ಎಷ್ಟು ಬೇಕೋ ಅಡ್ಜಸ್ಟ್ಮೆಂಟ್ ಕೂಡ ಮಾಡ್ಕೋಬೋದು. ಸೊ ಸ್ನೇಹಿತರೆ, ಈಗ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದ್ದಾರೆ, ಇದರ ಮಧ್ಯದಲ್ಲಿ ನಿಮ್ಮ ಮೊಬೈಲ್ನ ಹೋಲ್ಡ್ ಮಾಡಬೇಕು. ಈಗ ನನ್ನ ಹತ್ರ ಒಂದೇ ಮೊಬೈಲ್ ಇರೋದ್ರಿಂದ ನಾನು ಈಗ ಇಲ್ಲಿ ನಿಮ್ಮ ಮೊಬೈಲ್ ಇಟ್ಟು ಜಸ್ಟ್ ಇದನ್ನು ಇಲ್ಲಿ ನೋಡಿ ಕಾಣಿಸ್ತಾ ಇದೆ. ಹೀಗೆ ಜಸ್ಟ್ ಇದನ್ನು ಓಪನ್ ಮಾಡಿ ನಿಮ್ಮ ಮೊಬೈಲ್ನಲ್ಲಿಟ್ಟು ಆನ್ ಮಾಡಿ ಸೊ ವರ್ಕ್ ಮಾಡಿ ಸ್ಟಾರ್ಟ್ ಮಾಡ್ಬೋದು. ಸೊ ಸ್ನೇಹಿತರೆ, ಇದಾಗಿತ್ತಲ್ಲ, ನಿಮಗೆ ಗೊತ್ತಾಯ್ತು ಅನ್ಕೋತೀನಿ ಸಂಪೂರ್ಣವಾದ ಮಾಹಿತಿ. ಇದರ ಬೆಲೆ ಎಷ್ಟು ಅನ್ನೋದನ್ನು ನೀವು ಇನ್ನೂವರೆಗೆ ನೋಡ್ತಾ ಇದ್ದರೆ ಕೇವಲ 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 ನಾನು ತೊಗೊಂಡಿರುವಂಥದ್ದು ಮೇಶೋದಲ್ಲಿ ಸೊ ಫೋರ್ ಫಿಫ್ಟಿಗೆ ನಿಮಗೆ ಇದು ಈ ಪ್ರಾಡಕ್ಟ್ ಕೂಡ ಸಿಗ್ತಾ ಇದೆ. ಸೊ ಬೇರೆ ಬೇರೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಇರುವಂಥ ಪ್ರಾಡಕ್ಟ್ ಇದೆ, ಬಟ್ ಚೀಪ್ ಆ್ಯಂಡ್ ಬೆಸ್ಟ್ ಆಯಿತಾ. ಸೊ ಬೆಸ್ಟ್ ಯಾರು ಬಿಗ್ನರ್ಸ್ಗೆ ಇದೊಂದು ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಈಗ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಅತ್ಯಂತ ಚೀಪ್ ಆ್ಯಂಡ್ ಬೆಸ್ಟ್ ಲೈಟಿಂಗ್ಸ್, ಯಾವುದೇ ರೀತಿ ಇದಾಗುತ್ತೆ. ಬಟ್ ಸ್ವಲ್ಪ ಹ್ಯಾಂಡಲ್ ಇದನ್ನು ಹ್ಯಾಂಡಲ್ ಮಾಡಬೇಕಾದ್ರೆ ಸ್ವಲ್ಪ ಸೂಕ್ಷ್ಮವಾಗಿ ಹ್ಯಾಂಡಲ್ ಮಾಡಬೇಕು. ಯಾಕಂದರೆ ಇದು ಸೊ ತೀರಾ ಸ್ವಲ್ಪ ಕ್ವಾಲಿಟಿ ಅಂತ ಕ್ವಾಲಿಟಿ ಅಲ್ಲ, ಫೋರ್ ಫಿಫ್ಟಿಗೆ ಇದು ಅಷ್ಟೊಂದು ಇದಲ್ಲ, ಸ್ವಲ್ಪ ಬೆಸ್ಟ್ ನಮಗೆ ಫೋರ್ ಫಿಫ್ಟಿ ಒಳಗೆ ಈ ಥರ ಲೈಟಿಂಗ್ಸು ಎಲ್ಲ ಪ್ರಾಡಕ್ಟ್ ಸಿಗ್ತಾ ಇರೋದು ತುಂಬ ಖುಷಿ ವಿಚಾರ ಆಯಿತಾ. ಸೊ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ ನೀಟಾಗಿ ಮತ್ತು ಈ ಥರ ಸ್ಟ್ಯಾಂಡು ಮತ್ತು ಎಲ್ಲ ಬೇಕಾದ್ರೆ ನೀವು ಡಾರ್ಕ್ ರೂಮಲ್ಲಿ ಲೈಟಿಂಗ್ಸ್ ಇಟ್ಕೊಂಡು ಮಾಡ್ಬೋದು. ಸ್ವಲ್ಪ ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಸ್ಪೀಡ್ ಸ್ಪೀಡಾಗಿ ಅವಸರ ಅವಸರ ಮಾಡಬೇಡಿ, ಯಾಕಂದರೆ ನೀಟಾಗಿ ಇದು ಸ್ಕ್ರೂ ಎಲ್ಲ ಲೂಸ್ ಆತಂದರೆ ನಿಮಗೆ ಕಷ್ಟ ಆಗ್ತೈತೆ. ಸೊ ಮತ್ತು ಇಷ್ಟು ಇದು ಬೆಂಡಾಗ್ಬಿಡುತ್ತೆ, ವೇಟ್ ಎಲ್ಲ ಆಗುತ್ತಿರುತ್ತೆ. ಸ್ವಲ್ಪ ನೋಡ್ಕೊಂಡು ನೀಟಾಗಿ ನಮ್ಗೆ ಎಷ್ಟು ಅವಶ್ಯಕತೆ ಇದೆಯೋ ಅದ್ರ ಹಾಗೇ ರೀತಿ ಅದನ್ನೇ ಆದರೆ ಅದೇ ಎಷ್ಟು ಸೂಕ್ಷ್ಮವಾಗಿ ನಾವು ಅದನ್ನು ನೋಡ್ತೀವೋ ಅಷ್ಟೇ ಸೂಕ್ಷ್ಮವಾಗಿ ಅದು ಅಷ್ಟೇ ಬ್ಯೂಟಿಫುಲ್ ಆಗಿ ನಮಗೆ ಬರುತ್ತೆ ಅನ್ನುವಂಥದ್ದು ಪ್ರಾಡಕ್ಟು. ಸೊ ಸ್ನೇಹಿತರೆ, ಇಲ್ಲವರೆಗೂ ನೋಡಿದ್ರಲ್ಲ. ಸೊ ಈಗ ಈ ಲೈಟಿಂಗ್ಸಲ್ಲಿ ನಮ್ಮ ಫೇಸ್ ಹೆಂಗೆ ಬರ್ತಾ ಇದೆ ನೋಡೋಣ. <laughs> ಸೊ ನೋಡಿದ್ರಲ್ಲ, ಸಖತ್ತಾಗಿದೆ. ಸೊ ಒಳ್ಳೆ ಪ್ರಾಡಕ್ಟು. ಸೊ ಈ ಫೋರ್ ಫಿಫ್ಟಿಗೆ ಇದು ಸೊ ಜಬರ್ದಸ್ತ್ ಕಾಣಿಸ್ತಾ ಇದೆ, ಜಬರ್ದಸ್ತ್ ಇದೆ. ಸೊ ಬಿಗ್ನರ್ಸ್ಗೆ ಯಾರೆಲ್ಲ ಲೈಟಿಂಗ್ಸನ್ನು ತೊಗೊಂಡು ಈ ಥರದ್ದು ರಿಂಗ್ ಲೈಟ್ನ ಯೂಸ್ ಮಾಡ್ಬೇಕಂತಾರೆ. ಸೊ ಇದರಲ್ಲಿ ಕಲರ್ ಕಲರು ಬರ್ತಾವೆ ಆಯಿತಾ, ಬಟ್ ನಾನು ತೊಗೊಂಡಿರೋದಂತೂ ಕಲರ್ಸ್ ಇದಲ್ಲ. ಸೊ ಸಿಂಪಲ್ ಆಗಿರುವಂಥದ್ದು. ಸೊ ನೋಡೋಣ ಮತ್ತೆ ಏನಾದರೂ ವಿಶೇಷತೆಗಳಿದೆ ಅಂತ. ಸೊ ಇನ್ನೊಂದು ಇಲ್ಲಿ ರಿವರ್ಸ್ ಬಟನ್ ಕಾಣಿಸ್ತಾ ಇತ್ತು, ಅದನ್ನೇನಂತ ಅದನ್ನು ಒಂದು ಸ್ವಲ್ಪ ನೋಡ್ಬಿಡ್ತೀನಿ ನಾನು. ಓ, ಇಲ್ಲಿ ಕಲರ್ಸ್ ಬರ್ತಾ ಇದೆ ಕುರಿ. ಓ ಹೋ ಹೋ, is correct correct correct. ನೋಡಿ, ನಿಮಗೆ ಇದ್ರ ಕಲರ್ ಕೂಡ ಇದೆ, ರಿಂಗ್ ಅಂತ ಹೇಳ್ತಾ ಇದ್ದೀನಿ ಇಲ್ಲಿ. ಸೊ ಈಗ ಇಲ್ಲಿ ಬಟನ್ಸ್ ಕಾಣಿಸ್ತಾ ಇದೆ ನೋಡಿ. ಸೊ ಈಗ ಇದು ರಿಂಗ್ ಲೈಟ್ ಕಲರ್ ಕಲರ್ ಕಾಣಿಸ್ತಾ ಇದೆ ಈಗ ನೋಡಿ. ಆಯಿತು, ಕಲರ್ ಆಯಿತು. ವಾವ್, ಸೂಪರ್ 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 ಅಲ್ವಾ. ಸೊ ಇದು ಕಲರೆಲ್ಲ ತುಂಬ ಮಲ್ಟಿ ಆಗಿದೆ. ಸೊ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ನಿಮಗೆ ಸ್ನೇಹಿತರೆ, ಇದನ್ನು ನೇರವಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಅದೇನಂತ ನಾನು ನೋಡಿರಲಿಲ್ಲ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಯ್ತು ಅನ್ಕೋತೀನಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಇದೇ ರೀತಿಯಾದಂಥ ವಿಶೇಷವಾದ ವಿಡಿಯೋಗಳಿಗೆ ಮತ್ತು ಇನ್ನು ಮೇಲೆ ಆರ್ಟ್ ವಿಡಿಯೋಗಳಿಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೇನೆ. ನಮಸ್ಕಾರ, ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಧನ್ಯವಾದಗಳು.